ಸ್ನೇಹಿತರೆ ನಮಸ್ಕಾರ. ಬದುಕಿದ್ದಷ್ಟು ದಿನ ಖುಷಿ ಖುಷಿಯಾಗಿರಬೇಕು. ಸಾಧ್ಯವಾದಷ್ಟು ಇನ್ನೊಬ್ಬರಿಗೆ ಒಳಿತನ್ನೇ ಮಾಡಬೇಕು. ಇನ್ನೊಬ್ಬರಿಗೆ ತೊಂದರೆ ಕೊಡುವಂತಹ ಯಾವ ಕೆಲಸವನ್ನು ಕೂಡ ಮಾಡಬಾರ್ದು. ಯಾಕಂದರೆ ಬದುಕು ಯಾವ ಕ್ಷಣದಲ್ಲೂ ಬೇಕಾದರೂ ಮುಗಿಬಹುದು, the end ಆಗಬಹುದು. ಇತ್ತೀಚಿನ ದಿನಗಳಲ್ಲಿ ಈ the end ಅನ್ನೋದು ತೀರಾ ಕಾಮನ್ ಆಗಿ ಬಿಟ್ಟಂತಿದೆ. ಇರುವಷ್ಟು ದಿನದ ಖುಷಿಯೇ ಜೀವನದ, ನಮ್ಮ ಬದುಕಿನ ಪ್ರಮುಖವಾದಂತಹ ಆಸ್ತಿ. ಈ ವಿಚಾರವನ್ನು ಯಾಕೆ ಹೇಳ್ತಿದ್ದೀನಿ ಅಂದರೆ, ಮಂಡ್ಯ ಜಿಲ್ಲೆಯ ನಾಗಮಂಗಲದಲ್ಲಿನ ಕಬಡ್ಡಿ ಕೂಟದಲ್ಲಿ ಘೋರ ದುರಂತವೊಂದು ಸಂಭವಿಸಿಬಿಟ್ಟಿದೆ. ಇನ್ನೂ ಬದುಕಿ ಬಾಳಬೇಕಾಗಿದ್ದಂತಹ ರಾಜ್ಯ ಮಟ್ಟದ ಯುವ ಪ್ರತಿಭಾನ್ವಿತ ಕಬಡ್ಡಿ ಆಟಗಾರ ಕೊನೆಯುಸಿರೆಳೆದಿದ್ದಾರೆ. ಇದೀಗ ಎಲ್ಲರ ಹೃದಯವನ್ನ ಈ ಒಂದು ಘಟನೆ ಘಾಸಿ ಮಾಡಿಬಿಟ್ಟಿದೆ. ಮನೆಯಲ್ಲಿ ಈತನ ಬಗ್ಗೆ ಇದ್ದಂತಹ ಪ್ರೀತಿ, ಗೆಳೆಯರ ಜೊತೆಗೆ ಇವರಿಗಿದ್ದಂತಹ ಬಾಂಡಿಂಗ್ ಎಲ್ಲವೂ ಕೂಡ ಇನ್ನೂ ನೆನಪು ಮಾತ್ರ. ಹೆಸರು ಪ್ರೀತಮ್ ಶೆಟ್ಟಿ ಅಂತ. ಕಬಡ್ಡಿ ಅಂದರೆ ಇವರು ಜೀವನೇ ಬಿಡ್ತಾ ಇದ್ರು. ಇದೀಗ ಆ ಕಬಡ್ಡಿ ಕೂಟದಲ್ಲಿ ಪಾಲ್ಗೊಂಡಿರುವಾಗಲೇ ಹೃದಯಾಘಾತದಿಂದ ಕೊನೆಯುಸಿರೆಳೆದಿರೋದು ನಿಜಕ್ಕೂ ವಿಪರ್ಯಾಸ. ಈ ದುರ್ಘಟನೆ ಇಡೀ ಕಬಡ್ಡಿ ಕುಟುಂಬದಲ್ಲೇ ಕಣ್ಣೀರು ತರಿಸಿಬಿಟ್ಟಿದೆ. ಯಾಕೆ ಅಂದರೆ ಇನ್ನೂ ಇಪ್ಪತ್ತಾರು ವರ್ಷ ಬದುಕಿ ಬಾಳ್ಬೇಕಾಗಿದ್ದಂತಹ ಜೀವ ವಿಧಿಯ ಕ್ರೂರ ಆಟಕ್ಕೆ ಬಲಿಯಾಗಿ ಬಿಟ್ಟಿದೆ. ಈ ನತದೃಷ್ಟ ಯುವಕನ ಬದುಕಿನಲ್ಲಿ ಶುಕ್ರವಾರ ಕಪ್ಪು ದಿನವಾಗಿ ಮಾರ್ಪಟ್ಟಿತ್ತು. ಕುಟುಂಬಸ್ಥರಿಗೆ ಈ ವಿಚಾರವನ್ನ ಇದೀಗ ಅರಗಿಸಿಕೊಳ್ಳೋದಕ್ಕೂ ಸಾಧ್ಯವಾಗ್ತಾ ಇಲ್ಲ. ಇನ್ನೇನು ಕೆಲವೇ ದಿನಗಳಲ್ಲಿ ಉದ್ಯೋಗದ ಹಿನ್ನೆಲೆಯಲ್ಲಿ ಈ ಯುವಕ ವಿದೇಶಕ್ಕೆ ಹೋಗಬೇಕಾಗಿತ್ತು. ಆದರೆ ಈ ಹಂತದಲ್ಲಿ ಇಂತಹದ್ದೊಂದು ದುರ್ಘಟನೆ ನಡೆದು ಬಿಟ್ಟಿದೆ. ಮನೆಯವರ ಪರಿಸ್ಥಿತಿಯಂತೂ ಹೇಳುತ್ತಿರುವುದು. ಈ ಘಟನೆ ಏನಾಗಿತ್ತು, ಯಾಕಾಯಿತು, ಹೇಗಾಯಿತು ಅನ್ನೋದನ್ನು ಒಂದು ವಿವರಿಸ್ತಾ ಹೋಗ್ತೀನಿ ನೋಡಿ. ಪ್ರೀತಮ್ ಶೆಟ್ಟಿ ಮೂಲತಃ ಉಡುಪಿ ಜಿಲ್ಲೆಯ ಕಾರ್ಕಳ ತಾಲೂಕಿನ ಮುಟ್ಲುಪಾಡಿ ನಡುಮನೆಯ ನಿವಾಸಿ. ಪ್ರೀತಮ್ ಶೆಟ್ಟಿ ಅತ್ಯುತ್ತಮವಾದಂತಹ ಕಬಡ್ಡಿ ಆಟಗಾರ. ದಕ್ಷಿಣ ಕನ್ನಡ ಜಿಲ್ಲೆ ಮಾತ್ರ ಅಲ್ಲ, ನೆರೆಯ ಉಡುಪಿ ಹಾಗೂ ಬೆಂಗಳೂರು, ಮೈಸೂರು, ಮಂಡ್ಯ ಹೀಗೆ ಬೇರೆ ಬೇರೆ ಭಾಗಗಳಲ್ಲಿ ಕಬಡ್ಡಿ ಕೂಟದಲ್ಲಿ ಪಾಲ್ಗೊಳ್ತಾ ಇದ್ರು. ತಮ್ಮ ಮಿಂಚಿನ ಆಟದ ಮೂಲಕ, ತಮ್ಮ ಆಲ್ರೌಂಡರ್ ಪ್ರದರ್ಶನದ ಮೂಲಕ ಎಲ್ಲರ ಗಮನವನ್ನು ಸೆಳೀತಾ ಇದ್ರು. ಶುಕ್ರವಾರ ಹಾಗೆಯೇ ಮಂಡ್ಯ ಜಿಲ್ಲೆಯ ನಾಗಮಂಗಲದಲ್ಲಿ ನಡೆದಂತಹ ಕಬಡ್ಡಿ ಕೂಟದಲ್ಲಿ ಪ್ರೀತಮ್ ಭಾಗವಹಿಸಿದ್ರು. ಪಂದ್ಯಾಟದ ನಡುವೆ ಅವರಿಗೆ ಎದೆನೋವು ಕಾಣಿಸಿಕೊಳ್ಳುತ್ತೆ. ಒಂದು ಕಡೆಯಲ್ಲಿ ಎದೆನೋವು ಕಾಣಿಸಿಕೊಂಡಾಗ ಒಂದು ಸಲ ಅವರು ಎದೆನೋವು ಬಂದ್ ಬರುತ್ತೆ, ಮತ್ತೊಂದು ಸಲ ಅವರಿಗೆ ಎದೆನೋವು ಕಡಿಮೆ ಆದಾಗೆ ಅನಿಸುತ್ತೆ. ಹೀಗಾಗಿ ಅವರು ತಕ್ಷಣ ಆಸ್ಪತ್ರೆಗೆ ಹೋಗಿರಲಿಲ್ಲ. ಆದರೆ ಆಟ ಆಡ್ತಾ ಇರುವಾಗಲೇ ಎದೆನೋವಿನಿಂದ ಅಂಗಳದಲ್ಲಿ ಕುಸಿದು ಬೀಳ್ತಾರೆ. ಅವರನ್ನ ಸಹ ಆಟಗಾರರು ತಕ್ಷಣ ಆಸ್ಪತ್ರೆಗೆ ಕರೆದುಕೊಂಡು ಹೋಗ್ತಾರೆ. ಅಷ್ಟರಲ್ಲಾಗುವಾಗಲೇ ಪ್ರೀತಮ್ ಶೆಟ್ಟಿ ಅವರು ಕೊನೆಯುಸಿರನ್ನ ಎಳೆದಿದ್ರು. ನಿಜಕ್ಕೂ ಕೂಡ ಬಹಳಷ್ಟು ನೋವಿನ ವಿಚಾರ. ಆಟ ಆಡ್ತಾ ಇರುವಾಗಲೇ ಜೀವನ the end ಆಗಿಬಿಡ್ತು. ಎಲ್ಲಿ ಪ್ರೀತಿಸಿದೆ, ತಾನು ಯಾವ ಪ್ರೀತಿಯಿಂದ ಕಬಡ್ಡಿ ಅಂಕಣವನ್ನು ಆಯ್ಕೆ ಮಾಡಿಕೊಂಡಿದ್ದೆ, ಅದೇ ಅಂಕಣದಲ್ಲಿ ಪ್ರೀತಮ್ ಶೆಟ್ಟಿಯವರು ಕುಸಿದು ಬೀಳ್ತಾರೆ. ಪ್ರೀತಮ್ ಶೆಟ್ಟಿ ಓದಿರೋದು ಉಜಿರೆಯ ಎಸ್ ಡಿ ಎಂ ಕಾಲೇಜಿನಲ್ಲಿ.
ಅಂದರೆ ದಕ್ಷಿಣ ಕನ್ನಡ ಜಿಲ್ಲೆಯ ಉಜಿರೆಯ ಎಸ್ ಡಿ ಎಂ ಕಾಲೇಜ್ ಕಲಾ ವಿಭಾಗದಲ್ಲಿ ಪದವಿ ಅಧ್ಯಯನವನ್ನು ಅಲ್ಲಿಯೇ ಅವರು ನಡೆಸಿರ್ತಾರೆ. ಕ್ರೀಡಾಕೂಟದಡಿಯಲ್ಲಿ ಅವರು ಕಬಡ್ಡಿ ತಂಡವನ್ನು ಪ್ರತಿನಿಧಿಸಿರುತ್ತಾರೆ. ಉಜಿರೆ ಎಸ್ ಡಿ ಎಂ ಕಾಲೇಜಿನಲ್ಲಿ ಸಾಕಷ್ಟು ಪ್ರತಿಭಾವಂತ ಕ್ರೀಡಾಪಟುಗಳಿದ್ದಾರೆ. ಎಲ್ಲರೂ ಕೂಡ ಕ್ರೀಡಾಕೂಟದಡಿಯಲ್ಲಿ ಉಚಿತ ಶಿಕ್ಷಣವನ್ನು ಪಡೀತಾರೆ. ಹಾಗೆಯೇ ಪ್ರೀತಮ್ ಕೂಡ ಅಲ್ಲಿ ಸ್ಥಾನವನ್ನು ಪಡೆದುಕೊಂಡಿದ್ರು. ಒಂದು ರೀತಿಯಲ್ಲಿ ಇವರು ಅಗ್ರೆಸಿವ್ ಆಟಗಾರ. ಎದುರಾಳಿಯನ್ನ ಯಾವುದೇ ಕಾರಣಕ್ಕೂ ಲೆಕ್ಕಿಸ್ತಾ ಇರಲಿಲ್ಲ. ಯಾರೇ ಎದುರಾಳಿ ಆಗಿರಲಿ ಅಥವಾ ಎಂತಹ ಆಟಗಾರ ಆಗಿರಲಿ, ಪ್ರೀತಮ್ ಮಾತ್ರ ತನ್ನ ಆಟವನ್ನು ಬಿಟ್ಕೊಡ್ತಾ ಇರಲಿಲ್ಲ. ಗೆಲುವು ಸಿಗುವ ತನಕ ಛಲವನ್ನ ಬಿಡ್ತಾ ಇರಲಿಲ್ಲ. ಒಂದು ರೀತಿಯಾಗಿ ನಾವು ಏನು ಹೇಳ್ಬೋದು, ಹಠವಾದಿ ಅಂತ ಹೇಳ್ಬೋದು. ಗೆಲ್ಲಬೇಕು ಅನ್ನುವಂತಹ ಛಲ. ಪ್ರೀತಮ್ಗೆ ಸೋಲು ಅನ್ನೋದನ್ನು ಅರ್ಗಿಸಿಕೊಳ್ಳೋದು ಕಷ್ಟ ಆಗ್ತಿತ್ತು. ಯಾವಾಗಲೂ ಕೂಡ ನಾನು ಗೆಲ್ಲಬೇಕು ಅನ್ನುವಂಥ ಛಲನೆ ಹೆಚ್ಚಿರ್ತಿತ್ತು. ಪ್ರೀತಮ್ ಶೆಟ್ಟಿಯ ರಕ್ತದಲ್ಲೇ ಈ ಒಂದು ಗುಣ ಇತ್ತು. ಎರಡು ಸಾವಿರದ ಇಪ್ಪತ್ತರಲ್ಲಿ ಉಡುಪಿಯ ಅಜ್ಜರಕಾಡಿನಲ್ಲಿ ಒಂದು ಕಬಡ್ಡಿ ಕೂಟ ಆಗತ್ತೆ. ಅಲ್ಲಿ ಪ್ರೀತಮ್ ಶೆಟ್ಟಿ ಅತ್ಯುತ್ತಮವಾದ ಪ್ರದರ್ಶನವನ್ನು ಕೊಡ್ತಾರೆ. ರೈಡರ್ ಕಮ್ ಡಿಫೆಂಡರ್ ಆಗಿರ್ತಾರೆ ಪ್ರೀತಮ್ ಶೆಟ್ಟಿ ಅವರು. ಆಲ್ರೌಂಡರ್ ಆಟದ ಮೂಲಕ ಅಲ್ಲೊಂದು ಪಂದ್ಯವನ್ನು ಆಕರ್ಷಕ ರೀತಿಯಲ್ಲಿ ಗೆಲ್ಲಿಸಿಕೊಡುವಂತಹ ಕೆಲಸವನ್ನು ಮಾಡ್ತಾರೆ. ಇಂತಹ ಆಟಗಾರ ಇನ್ನೂ ಸಣ್ಣ ವಯಸ್ಸು, ಹೃದಯಾಘಾತ ಹೇಗಾಯಿತು ಅನ್ನೋದು ಹಲವಾರು ಪ್ರಶ್ನೆಗಳನ್ನು ಮೂಡಿಸಬಹುದು. ಇಂದಿನ ದಿನಗಳಲ್ಲಿ ಹೃದಯಾಘಾತಕ್ಕೆ ಕಾರಣ ಇಂತಹದ್ದೇ ಅನ್ನೋದಿಲ್ಲ. ಯಾವ ಕ್ಷಣದಲ್ಲಿ ಹೇಗೆ ಬೇಕಾದರೂ ಯಾವಾಗ ಬೇಕಾದರೂ ಬರಬಹುದಾದಂತಹ ಒಂದು ಕಾಯಿಲೆ. ಇದನ್ನು ಕಾಯಿಲೆ ಅನ್ನೋದಕ್ಕಿಂತ ಒಂದು ರೀತಿಯಾಗಿ ಅಚಾನಕ್ಕಾಗಿ ಬರುವಂತಹ ಸಾವು ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಇತ್ತೀಚಿನ ದಿನಗಳಲ್ಲಿ ಯುವಕರು ಹೆಚ್ಚಿನ ಸಂಖ್ಯೆಯಲ್ಲಿ ತಮ್ಮ ಪ್ರಾಣವನ್ನು ಕಳೆದುಕೊಳ್ತಾ ಇದ್ದಾರೆ. ಒಂದು ಕಾಲ ಇತ್ತು, ಹೃದಯಾಘಾತ ಅನ್ನೋದು ಎಪ್ಪತ್ತು ಎಂಬತ್ತು ವರ್ಷದವರಿಗೆ ಮಾತ್ರ ಆಗೋದು ಅಂತ ಹೇಳ್ತಾ ಇದ್ರು. ಆದರೆ ಇತ್ತೀಚಿನ ದಿನಗಳಲ್ಲಿ ಯುವಕರಲ್ಲೇ ಹೃದಯಾಘಾತದಂತಹ ಪ್ರಕರಣಗಳು ಹೆಚ್ಚಾಗ್ತಾ ಇದೆ. ಸಾವಿನ ಪ್ರಕರಣಗಳು ಕೂಡ ನಿರಂತರವಾಗಿ ಏರಿಕೆಯಾಗ್ತಾ ಇದೆ. ಇಲ್ಲಿ ಪ್ರೀತಮ್ ಶೆಟ್ಟಿ ವಿಚಾರವನ್ನು ಗಮನಿಸುವುದಾದರೆ, ಪ್ರೀತಮ್ ಶೆಟ್ಟಿ ಅಂಗಣದಲ್ಲಿ ಅಗ್ರೆಸಿವ್ ಆಗಿ ಆಡ್ತಾ ಇದ್ರು. ಆದರೆ ಕ್ರೀಡಾಂಗಣದಿಂದ ಹೊರಗೆ ಬಂದರೆ ಅತ್ಯಂತ ಸ್ನೇಹಜೀವಿಯಾಗಿರ್ತಾ ಇದ್ರು. ಸ್ನೇಹಿತರ ಜೊತೆಗೆ ಖುಷಿ ಖುಷಿಯಾಗಿರ್ತಾ ಇದ್ರು. ಸ್ನೇಹ ಬಳಗ ದೊಡ್ಡದಾಗಿತ್ತು, ಖುಷಿ ಗಮ್ಮತ್ತು ತುಂಬ ಜೋರಾಗಿರ್ತಿತ್ತು. ಆದರೆ ಕೆಲವು ಸಲ ವೃತ್ತಿ ಮತ್ತು ವೈಯಕ್ತಿಕ ಜೀವನ ಇದನ್ನು ಒಂದೇ ತಕ್ಕಡಿಯಲ್ಲಿಟ್ಟು ತೂಗಬಾರ್ದು ಅನ್ನೋದು ಪ್ರೀತಮ್ ಬದುಕಿನಲ್ಲಿ ನಿಜವಾಯಿತು ನೋಡಿ. ಒಂದು ಹೊರೆಯನ್ನು ನಮಗೆ ಆಗುವಷ್ಟು ಮಾತ್ರ ಹೊರಬೇಕು. ಅಗತ್ಯಕ್ಕಿಂತ ಜಾಸ್ತಿ ಹೊತ್ತರೆ ನಮ್ಮ ದೇಹ ಅದನ್ನು ತಡೆದುಕೊಳ್ಳುತ್ತಾ ಅನ್ನುವಂತಹ ಪ್ರಶ್ನೆ ಮೂಡುತ್ತೆ. ಪ್ರೀತಮ್ ವಿಚಾರದಲ್ಲಿ ಕೂಡ ಇಂತಹ ಪ್ರಶ್ನೆಗಳು, ಒತ್ತಡಗಳು ಜಾಸ್ತಿ ಆದವು. ನಾವು ಹೇಳ್ತೀವಲ್ಲ ರೆಸ್ಟ್ಲೆಸ್ ಜೀವನ ಅಂತ, ಹಾಗೆ ಆಗಿಬಿಟ್ಟಿತ್ತು ಪ್ರೀತಮ್ ಅವರ ಜೀವನ. ಪ್ರತಿದಿನ ಪಂದ್ಯ, ನಿದ್ರೆ ಇಲ್ಲ, ಊಟವಿಲ್ಲ, ನಿರಂತರವಾದ ಜರ್ನಿ, ಟೆನ್ಷನ್, ಮತ್ತೆ ಆಟ. ಒಟ್ಟಾರೆ ಹೇಳೋದಾದರೆ ದೇಹಕ್ಕೆ ಒಂದು ರೀತಿಯಾಗಿ ವಿಶ್ರಾಂತಿ ಇರುತ್ತಿರಲಿಲ್ಲ. ಈ ಒತ್ತಡದಿಂದಲೇ ಅವರಿಗೆ ಏನಾದರೂ ಹೃದಯಾಘಾತ ಆಗಿರಬಹುದಾ ಅನ್ನುವಂತಹ ಅನುಮಾನಗಳು ಕೂಡ ಈಗ ವ್ಯಕ್ತವಾಗ್ತಾ ಇದೆ. ಮನುಷ್ಯ ಎಷ್ಟೇ ಕೆಲಸ ಮಾಡಿದರೂ ಕೂಡ ಆತನಿಗೆ ಜೀವನದಲ್ಲಿ ಒಂದಷ್ಟು ವಿಶ್ರಾಂತಿ ಅಗತ್ಯವಿದೆ. ಇತ್ತೀಚಿನ ದಿನಗಳಲ್ಲಿ ಆಹಾರ ಪದ್ಧತಿ ಬದಲಾಗಿದೆ. ಹಣ ಹಣ ಅನ್ನುವಂತಹ ವ್ಯಾಮೋಹ, ನಿರಂತರ ಕೆಲಸ, ಇದೆಲ್ಲವೂ ಕೂಡ ಮನುಷ್ಯನ ಆರೋಗ್ಯದ ಮೇಲೆ ದುಷ್ಪರಿಣಾಮವನ್ನು ಬೀರ್ತಾ ಇದೆ. ಅತಿಯಾದರೆ ಕೆಲವು ಸಲ ಅಮೃತವೂ ಕೂಡ ವಿಷವಾಗುತ್ತೆ. ಪ್ರೀತಮ್ ಶೆಟ್ಟಿ ಬಾಳಲ್ಲೂ ಇಂತಹ ಒತ್ತಡಗಳು ಹೆಚ್ಚಾದವ ಈ ಬಗ್ಗೆ ಹಲವಾರು ಮಾತುಗಳು ಕೇಳಿ ಬರ್ತಾ ಇವೆ. ಇಂತಹ ಏನೇ ಮಾತುಗಳಿದ್ರೂ ಕೂಡ ಬದುಕಿ ಬಾಳಬೇಕಾದಂತಹ ಜೀವ ಇನ್ನಿಲ್ಲವಲ್ಲ ಅನ್ನೋದು ಎಲ್ರಿಗೂ ಕೂಡ ನೋವು ತಂದಿರುವುದಂತೂ ನಿಜ. ಈ ಬಗ್ಗೆ ನಿಮಗೆ ಏನನ್ನಿಸುತ್ತೆ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಧನ್ಯವಾದಗಳು, ನಮಸ್ಕಾರ.